ಮುದ್ದಾಗಿ ಅರಳಿದ ಅದೊಂದು ಪ್ರೇಮ ಕತೆ ಮಧ್ಯದಲ್ಲೇ ಮುದುಡಿ ಹೋಗಿದೆ. ಪ್ರೇಯಸಿಯಿಂದ ಬಂದಂತ ಅದೊಂದು ವಿಡಿಯೋ ಕಾಲ್ ಆ ಪ್ರಿಯಕರನ ಜೀವವನ್ನ ತೆಗೆದಿದೆ. ಹಾಗಾದ್ರೆ ಏನಾಯ್ತು ಅವರಿಬ್ಬರ ನಡುವೆ? ಆತ ಯಾಕೆ ಸೂಸೈಡ್ ಮಾಡ್ಕೊಂಡ? ಏನ್ ವಿಚಾರ ಅನ್ನೋದ್ರ ಬಗ್ಗೆ ಇದೊಂದು ವರದಿ ನೋಡೋಣ ಬನ್ನಿ.
ಜಿಲ್ಲಾಸ್ಪತ್ರೆಯ ಶವಗಾರದ ಮುಂದೆ ಶೋಕಸಾಗರ. ಸಂಜೆ ಮನೆಗೆ ಬರ್ತೀನಿ ಅಮ್ಮ ಅಂದ ಮುದ್ದಾದ ಮಗ ಸತ್ತು ಹೆಣವಾಗಿ ಮಲಗಿದ್ದಾನಲ್ಲ ಅನ್ನೋ ಆಕ್ರಂದನ. ನನ್ನ ಮಗನದ್ದು ಆತ್ಮಹತ್ಯೆ ಅಲ್ಲ, ಕೊಲೆ ಎಂದು ಹೆತ್ತ ಕರುಳು ಕಣ್ಣೀರು. ಬಾಗಲಕೋಟೆಯ ಜಿಲ್ಲಾಸ್ಪತ್ರೆಯ ಮುಂದಿನ ಈ ದೃಶ್ಯಗಳನ್ನ ನೋಡಿದ್ರೆ ಕಲ್ಲು ಬಂಡೆಯು ಕರಗಿ ನೀರಾಗುತ್ತೆ. ಲವ್ವರ್ ಅಣ್ಣ ಅಂದಿದ್ದಕ್ಕೆ ಮನನೊಂದು ಯುವಕ ಆತ್ಮಹತ್ಯೆ. ನನ್ನ ಮಗನದ್ದು ಸೂಸೈಡ್ ಅಲ್ಲ, ಕೊಲೆ. ಹೆತ್ತವರ ಕಣ್ಣೀರು. ಬಿಳಿ ಬಣ್ಣದ ಕಾರ್ ಮುಂದೆ ನಿಂತು ಹೀರೋನಂತೆ ಪೋಸ್ ಕೊಡ್ತಿದ್ದಾನಲ್ಲ ಈ ಹುಡುಗನ ಹೆಸರು ಮೊಹಮ್ಮದ್ ಆಸಿಫ್. ಬಾಗಲಕೋಟೆಯ ನವನಗರದ ನಿವಾಸಿಯಾದ ಆಸಿಫ್ ಪ್ರೇಯಸಿ ಹೇಳಿದ ಅದೊಂದು ಮಾತು ಕೇಳಿ ನೇಣಿಗೆ ಶರಣಾಗಿದ್ದಾನೆ. ಅಪ್ಪ ಅಮ್ಮನ ಬೆಟ್ಟದಷ್ಟು ಆಸೆಗೆ ಬೆಂಕಿ ಹಚ್ಚಿ ಶವಗಾರದಲ್ಲಿ ತಣ್ಣಗೆ ಮಲಗಿದ್ದಾನೆ. ನಿನ್ನೆ ಅಮ್ಮ ಮಾಡಿದ್ದ ಬಜ್ಜಿ ತಿಂದು ಮನೆ ಬಿಟ್ಟು ಹೋಗಿದ್ದ ಆಸಿಫ್ ಇಂದು ಬೆಳಗ್ಗೆ ಮರದಲ್ಲಿ ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದ. ಸ್ಥಳಕ್ಕೆ ಬಂದ ಪೊಲೀಸರು ಶವವನ್ನ ಇಳಿಸಿ ಮರಣೋತ್ತರ ಪರೀಕ್ಷೆಗೆ ಕಳಿಸಿದ್ರು. ಆತ್ಮಹತ್ಯೆಗೇನು ಕಾರಣ ಎಂದು ಹುಡುಕಿ ಹೊರಟ ಪೊಲೀಸರಿಗೆ ಮೊಬೈಲ್ನ ವಿಡಿಯೋ ಕಾಲ್ ಸುಳಿವು ನೀಡಿತ್ತು. ಇಪ್ಪತ್ತ ಮೂರು ವರ್ಷದ ಆಸಿಫ್ ಯುವತಿಯೊಬ್ಬಳ ಪ್ರೇಮ ಪಾಶದಲ್ಲಿ ಬಿದ್ದಿದ್ದ. ಇದೇ ವಿಚಾರಕ್ಕೆ ಯುವತಿಯ ಮನೆಯವರು ಮೂರು ತಿಂಗಳ ಹಿಂದೆ ಮಾರಣಾಂತಿಕ ಹಲ್ಲೆ ಸಹ ಮಾಡಿದ್ರಂತೆ. ನಿನ್ನೆ ಇದ್ದಕ್ಕಿದ್ದಂತೆ ಕರೆ ಮಾಡಿದ್ದ ಪ್ರೇಯಸಿ ನಾವು ಇನ್ಮುಂದೆ ಅಣ್ಣ ತಂಗಿಯರಂತೆ ಬದುಕೋಣ ಅಂದಿದ್ದಾಳೆ. ಅಷ್ಟೇ, ಇಂಥ ಬರಸಿಡಲು ಸುದ್ದಿಯನ್ನ ಅದೇಗೆ ಎಳೆ ಹೃದಯ ತೆಗೆದುಕೊಳ್ಳುತ್ತೆ. ನೇರ ಮರಕ್ಕೆ ಕೊರಳೊಡ್ಡಿದ್ದಾನೆ ಆಸಿಫ್.
ಮುಂದ ಅವ್ರ ಮನಿ ಮುಂದ ಒಂದ ಅಲ್ಲೇ ಅಲ್ಲೇ ಇದ್ದೀವ್ರಿ.
ನಂದ ಕತಿ ಅದ ರೀ, ಅಕ್ಕಿಂದ ಕತಿ ಅದ ರೀ.
ಇವ್ರ ಎಷ್ಟ ಮಾಡ್ಯಾರ ಅವ್ರ ಮಕ್ಕಳಗ ಅದು ಅವ್ರ ಇದು ಮಾಡ್ಬೇಕ. ಸಣ್ಣ ಸಣ್ಣ ಇದ್ದಾಗ ಇವ್ರು ಹತ್ತು ಮನಿ ಬಾಂಡೆ ತಿಕ್ಕಿ ಜೋಪಾನ ಮಾಡ್ಯಾರ್ರಿ ಮಕ್ಕಳಗ.
ಬ್ರಾಹ್ಮಣಕ್ಕೆ ಹತ್ತು ಎಲ್ಲಿ ಬರ್ದೀವ್ರಿ ನಾವು.
ಹಾ, ಎಷ್ಟ ಇದು ಮಾಡ್ಯಾರ್ರಿ ಮಕ್ಕಳಗ.
ಆದ್ರೆ ಆಸಿಫ್ ಮನೆಯವರು ಮಾತ್ರ ಮಗನದ್ದು ಆತ್ಮಹತ್ಯೆ ಅಲ್ಲ, ಕೊಲೆ ಎಂದು ಆರೋಪಿಸುತ್ತಿದ್ದಾರೆ. ಆ ಹುಡುಗಿ ಮನೆಯವರು ಈ ಕೃತ್ಯವೆಸಗಿದ್ದಾರೆ, ಅವರಿಗೆ ತಕ್ಕ ಶಿಕ್ಷೆಯಾಗಬೇಕೆಂದು ತಾಯಿ ಗೋಳಾಡಿದ್ರು.
ಹಾಕ್ಯಾರ್ರಿ ಸರ. ಹಗ್ಗಲಿಂದ ಹಾಕಿ ಆಮೇಲೆ ಅರ್ಬಿಲಿತ್ರ ಹಿಡ್ದಾರ್ರಿ ಸರ. ನನ್ನ ಮಗ ಹಗ್ಗಲಿತ್ರ ಹಾಕಿ ಇಚ್ಕ್ಯಾರ್ರಿ. ಅವಾಗ ಸಾಯಿ ಹೊಡ್ದಾರ್ರಿ ಅವ್ರ. ಹಿಂಗ ಹಗ್ಗಲಿತ್ರ ಹಗ್ಗಲಿತ್ರ ಹಿಂಗ್ ಕುತ್ತಿಗೆ ಹಿಚ್ಕ್ಯಾರ. ಹಗ್ಗಲಿತ್ರ ಹಾಕಿ ಜಗ್ಗಿ ಆಮೇಲೆ ಹಿಡಕ್ ಹೋಗಿ ಇಷ್ಟ ಇಷ್ಟ ಹಿಂಗ್ ಶಿಕ್ಷಾರಿ ಸರ. ಅದು ಕುತ್ತಿಗೆ ಇದೈತು ನೋಡ್ ಹೋಗ್ರಿ, ನೋಡ್ ನೋಡ್ ಹೋಗ್ರಿ. ರಿಪೋರ್ಟರ್ ಕಾಲ್ ಬೀಳ್ಕೋತೇನೆ ನಿಮ್ದು ಮಾತ್ರ ಕುತ್ತಿಗೆ ನೋಡ್ ಹೋಗ್ರಿ.
ಇನ್ನು ಘಟನೆ ಸಂಬಂಧಿಸಿದಂತೆ ನವನಗರ ಠಾಣೆ ಪೊಲೀಸರು ತನಿಖೆ ಶುರು ಮಾಡಿದ್ದಾರೆ. ಮರಣೋತ್ತರ ವರದಿ ಬಳಿ ಸಿದ್ದು ದುತ್ತರಗಾವಿ, republic kannada, ಬಾಗಲಕೋಟೆ.
ಮುದ್ದಾಗಿ ಅರಳಿದ ಅದೊಂದು ಪ್ರೇಮ ಕತೆ ಮಧ್ಯದಲ್ಲೇ ಮುದುಡಿ ಹೋಗಿದೆ. ಪ್ರೇಯಸಿಯಿಂದ ಬಂದಂತ ಅದೊಂದು ವಿಡಿಯೋ ಕಾಲ್ ಆ ಪ್ರಿಯಕರನ ಜೀವವನ್ನ ತೆಗೆದಿದೆ. ಹಾಗಾದ್ರೆ ಏನಾಯ್ತು ಅವರಿಬ್ಬರ ನಡುವೆ? ಆತ ಯಾಕೆ ಸೂಸೈಡ್ ಮಾಡ್ಕೊಂಡ? ಏನ್ ವಿಚಾರ ಅನ್ನೋದ್ರ ಬಗ್ಗೆ ಇದೊಂದು ವರದಿ ನೋಡೋಣ ಬನ್ನಿ.
ಜಿಲ್ಲಾಸ್ಪತ್ರೆಯ ಶವಗಾರದ ಮುಂದೆ ಶೋಕಸಾಗರ. ಸಂಜೆ ಮನೆಗೆ ಬರ್ತೀನಿ ಅಮ್ಮ ಅಂದ ಮುದ್ದಾದ ಮಗ ಸತ್ತು ಹೆಣವಾಗಿ ಮಲಗಿದ್ದಾನಲ್ಲ ಅನ್ನೋ ಆಕ್ರಂದನ. ನನ್ನ ಮಗನದ್ದು ಆತ್ಮಹತ್ಯೆ ಅಲ್ಲ, ಕೊಲೆ ಎಂದು ಹೆತ್ತ ಕರುಳು ಕಣ್ಣೀರು. ಬಾಗಲಕೋಟೆಯ ಜಿಲ್ಲಾಸ್ಪತ್ರೆಯ ಮುಂದಿನ ಈ ದೃಶ್ಯಗಳನ್ನ ನೋಡಿದ್ರೆ ಕಲ್ಲು ಬಂಡೆಯು ಕರಗಿ ನೀರಾಗುತ್ತೆ. ಲವ್ವರ್ ಅಣ್ಣ ಅಂದಿದ್ದಕ್ಕೆ ಮನನೊಂದು ಯುವಕ ಆತ್ಮಹತ್ಯೆ. ನನ್ನ ಮಗನದ್ದು ಸೂಸೈಡ್ ಅಲ್ಲ, ಕೊಲೆ. ಹೆತ್ತವರ ಕಣ್ಣೀರು. ಬಿಳಿ ಬಣ್ಣದ ಕಾರ್ ಮುಂದೆ ನಿಂತು ಹೀರೋನಂತೆ ಪೋಸ್ ಕೊಡ್ತಿದ್ದಾನಲ್ಲ, ಈ ಹುಡುಗನ ಹೆಸರು ಮೊಹಮ್ಮದ್ ಆಸಿಫ್. ಬಾಗಲಕೋಟೆಯ ನವನಗರದ ನಿವಾಸಿಯಾದ ಆಸಿಫ್ ಪ್ರೇಯಸಿ ಹೇಳಿದ ಅದೊಂದು ಮಾತು ಕೇಳಿ ನೇಣಿಗೆ ಶರಣಾಗಿದ್ದಾನೆ. ಅಪ್ಪ ಅಮ್ಮನ ಬೆಟ್ಟದಷ್ಟು ಆಸೆಗೆ ಬೆಂಕಿ ಹಚ್ಚಿ ಶವಗಾರದಲ್ಲಿ ತಣ್ಣಗೆ ಮಲಗಿದ್ದಾನೆ. ನಿನ್ನೆ ಅಮ್ಮ ಮಾಡಿದ್ದ ಬಜ್ಜಿ ತಿಂದು ಮನೆ ಬಿಟ್ಟು ಹೋಗಿದ್ದ ಆಸಿಫ್ ಇಂದು ಬೆಳಗ್ಗೆ ಮರದಲ್ಲಿ ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದ. ಸ್ಥಳಕ್ಕೆ ಬಂದ ಪೊಲೀಸರು ಶವವನ್ನ ಇಳಿಸಿ ಮರಣೋತ್ತರ ಪರೀಕ್ಷೆಗೆ ಕಳಿಸಿದ್ರು. ಆತ್ಮಹತ್ಯೆಗೇನು ಕಾರಣ ಎಂದು ಹುಡುಕಿ ಹೊರಟ ಪೊಲೀಸರಿಗೆ ಮೊಬೈಲ್ನ ವಿಡಿಯೋ ಕಾಲ್ ಸುಳಿವು ನೀಡಿತ್ತು.
ಇಪ್ಪತ್ತ ಮೂರು ವರ್ಷದ ಆಸಿಫ್ ಯುವತಿಯೊಬ್ಬಳ ಪ್ರೇಮ ಪಾಶದಲ್ಲಿ ಬಿದ್ದಿದ್ದ. ಇದೇ ವಿಚಾರಕ್ಕೆ ಯುವತಿಯ ಮನೆಯವರು ಮೂರು ತಿಂಗಳ ಹಿಂದೆ ಮಾರಣಾಂತಿಕ ಹಲ್ಲೆ ಸಹ ಮಾಡಿದ್ರಂತೆ. ನಿನ್ನೆ ಇದ್ದಕ್ಕಿದ್ದಂತೆ ಕರೆ ಮಾಡಿದ್ದ ಪ್ರೇಯಸಿ ನಾವು ಇನ್ಮುಂದೆ ಅಣ್ಣ ತಂಗಿಯರಂತೆ ಬದುಕೋಣ ಅಂದಿದ್ದಾಳೆ. ಅಷ್ಟೇ, ಇಂಥ ಬರಸಿಡಲು ಸುದ್ದಿಯನ್ನ ಅದೇಗೆ ಎಳೆ ಹೃದಯ ತೆಗೆದುಕೊಳ್ಳುತ್ತೆ. ನೇರ ಮರಕ್ಕೆ ಕೊರಳೊಡ್ಡಿದ್ದಾನೆ ಆಸಿಫ್.
ಮುಂದ ಅವ್ರ ಮನಿ ಮುಂದ ಬಂದ ಅಲ್ಲೇ ಅಲ್ಲೇ ಇದ್ದೀರಿ.
ನಂದ ಕತ್ತಿ ಅದ ರೀ, ಅಕ್ಕಿಂದ ಕತ್ತಿ ಅದ ರೀ.
ಇವ್ರ ಇಷ್ಟ ಮಾಡ್ಯಾರ ಅವ್ರ ಮಕ್ಕಳಗ, ಅದು ಅವ್ರ ಇದು ಮಾಡ್ಬೇಕ.
ನಮ್ಗ ನಾಳೆ ಬೇಕು ನೋಡ್ರಿ ಸರ್.
ಸಣ್ಣ ಸಣ್ಣ ಇದ್ದಾಗ ಇವ್ರು ಹತ್ತು ಮನಿ ಬಾಂಡೆ ತಿಕ್ಕಿ ಜೋಪಾನ ಮಾಡ್ಯಾರ್ರಿ ಮಕ್ಕಳಗ.
ಬರಾಮಿಂದ ಹತ್ತಿ ಏಲೆಂಡಿ ಬರ್ದಿವ್ರಿ ನಾವು.
ಹಾ, ಎಷ್ಟ ಇದು ಮಾಡ್ಯಾರ್ರಿ ಮಕ್ಕಳಗ.
ಆದ್ರೆ ಆಸಿಫ್ ಮನೆಯವರು ಮಾತ್ರ ಮಗನದ್ದು ಆತ್ಮಹತ್ಯೆ ಅಲ್ಲ, ಕೊಲೆ ಎಂದು ಆರೋಪಿಸುತ್ತಿದ್ದಾರೆ. ಆ ಹುಡುಗಿ ಮನೆಯವರು ಈ ಕೃತ್ಯವೆಸಗಿದ್ದಾರೆ. ಅವರಿಗೆ ತಕ್ಕ ಶಿಕ್ಷೆಯಾಗಬೇಕೆಂದು ತಾಯಿ ಗೋಳಾಡಿದ್ರು.
ಹಗ್ಗಲಿಂತ್ರ ಹಾಕ್ಯಾರ್ರಿ ಸರ. ಹಗ್ಗಲಿಂತ್ರ ಹಾಕಿ ಆಮೇಲೆ ಅರ್ಬೆಲಿಂತ್ರ ಗಿಡ್ದಾರ್ರಿ ಸರ. ನನ್ನ ಮಗ ಹಗ್ಗಲಿಂತ್ರ ಹಾಕಿ ಇಚ್ಕ್ಯಾರ್ರಿ. ಅವಾಗ ಸಾಯಿ ಹೊಡ್ದಾರ್ರಿ ಅವ್ರ. ಹಿಂಗ ಹಗ್ಗಲಿಂತ್ರ ಹಗ್ಗಲಿಂತ್ರ ಹಿಂಗ್ ಕುತ್ತಿಗೆ ಹಿಚ್ಕ್ಯಾರ. ಹಗ್ಗಲಿಂತ್ರ ಹಾಕಿ ಜಗ್ಗಿ ಆಮೇಲೆ ಹಿಡಕ್ ಹೋಗಿ ಇಷ್ಟ ಇಷ್ಟ ಹಿಂಗ್ ಶಿಕ್ಷಾರಿ ಸರ್. ಅದು ಕುತ್ತಿಗೆ ಇದಕ್ಕೋ ಇದೈತು ನೋಡ್ ಹೋಗ್ರಿ, ನೋಡ್ ನೋಡ್ ಹೋಗ್ರಿ. ರಿಪೋರ್ಟರ್ ಕಾಲ್ ಬೀಳ್ಕೋತೇನೆ ನಿಮ್ದು ಮತ್ತ ಅವ್ರ ಕುತ್ತಿಗೆದು ನೋಡ್ ಹೋಗ್ರಿ.
ಇನ್ನು ಘಟನೆ ಸಂಬಂಧಿಸಿದಂತೆ ನವನಗರ ಠಾಣೆ ಪೊಲೀಸರು ತನಿಖೆ ಶುರು ಮಾಡಿದ್ದಾರೆ. ಮರಣೋತ್ತರ ವರದಿ ಬಳಿ ಸಿದ್ದು ದುತ್ತರಗಾವಿ, republic kannada, ಬಾಗಲಕೋಟೆ.
ಮುದ್ದಾಗಿ ಅರಳಿದ ಅದೊಂದು ಪ್ರೇಮ ಕತೆ ಮಧ್ಯದಲ್ಲೇ ಮುದುಡಿ ಹೋಗಿದೆ. ಪ್ರೇಯಸಿಯಿಂದ ಬಂದಂತ ಅದೊಂದು ವಿಡಿಯೋ ಕಾಲ್ ಆ ಪ್ರಿಯಕರನ ಜೀವವನ್ನ ತೆಗೆದಿದೆ. ಹಾಗಾದ್ರೆ ಏನಾಯ್ತು ಅವರಿಬ್ಬರ ನಡುವೆ? ಆತ ಯಾಕೆ ಸೂಸೈಡ್ ಮಾಡ್ಕೊಂಡ? ಏನ್ ವಿಚಾರ ಅನ್ನೋದ್ರ ಬಗ್ಗೆ ಇದೊಂದು ವರದಿ ನೋಡೋಣ ಬನ್ನಿ.
ಜಿಲ್ಲಾಸ್ಪತ್ರೆಯ ಶವಗಾರದ ಮುಂದೆ ಶೋಕಸಾಗರ. ಸಂಜೆ ಮನೆಗೆ ಬರ್ತೀನಿ ಅಮ್ಮ ಅಂದ ಮುದ್ದಾದ ಮಗ ಸತ್ತು ಹೆಣವಾಗಿ ಮಲಗಿದ್ದಾನಲ್ಲ ಅನ್ನೋ ಆಕ್ರಂದನ. ನನ್ನ ಮಗನದ್ದು ಆತ್ಮಹತ್ಯೆ ಅಲ್ಲ, ಕೊಲೆ ಎಂದು ಹೆತ್ತ ಕರುಳು ಕಣ್ಣೀರು. ಬಾಗಲಕೋಟೆಯ ಜಿಲ್ಲಾಸ್ಪತ್ರೆಯ ಮುಂದಿನ ಈ ದೃಶ್ಯಗಳನ್ನ ನೋಡಿದ್ರೆ ಕಲ್ಲು ಬಂಡೆಯು ಕರಗಿ ನೀರಾಗುತ್ತೆ. ಲವ್ವರ್ ಅಣ್ಣ ಅಂದಿದ್ದಕ್ಕೆ ಮನನೊಂದು ಯುವಕ ಆತ್ಮಹತ್ಯೆ. ನನ್ನ ಮಗನದ್ದು ಸೂಸೈಡ್ ಅಲ್ಲ, ಕೊಲೆ. ಹೆತ್ತವರ ಕಣ್ಣೀರು. ಬಿಳಿ ಬಣ್ಣದ ಕಾರ್ ಮುಂದೆ ನಿಂತು ಹೀರೋನಂತೆ ಪೋಸ್ ಕೊಡ್ತಿದ್ದಾನಲ್ಲ, ಈ ಹುಡುಗನ ಹೆಸರು ಮೊಹಮ್ಮದ್ ಆಸಿಫ್. ಬಾಗಲಕೋಟೆಯ ನವನಗರದ ನಿವಾಸಿಯಾದ ಆಸಿಫ್ ಪ್ರೇಯಸಿ ಹೇಳಿದ ಅದೊಂದು ಮಾತು ಕೇಳಿ ನೇಣಿಗೆ ಶರಣಾಗಿದ್ದಾನೆ. ಅಪ್ಪ ಅಮ್ಮನ ಬೆಟ್ಟದಷ್ಟು ಆಸೆಗೆ ಬೆಂಕಿ ಹಚ್ಚಿ ಶವಗಾರದಲ್ಲಿ ತಣ್ಣಗೆ ಮಲಗಿದ್ದಾನೆ.
ನಿನ್ನೆ ಅಮ್ಮ ಮಾಡಿದ್ದ ಬಜ್ಜಿ ತಿಂದು ಮನೆ ಬಿಟ್ಟು ಹೋಗಿದ್ದ ಆಸಿಫ್ ಇಂದು ಬೆಳಗ್ಗೆ ಮರದಲ್ಲಿ ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದ. ಸ್ಥಳಕ್ಕೆ ಬಂದ ಪೊಲೀಸರು ಶವವನ್ನ ಇಳಿಸಿ ಮರಣೋತ್ತರ ಪರೀಕ್ಷೆಗೆ ಕಳಿಸಿದ್ರು. ಆತ್ಮಹತ್ಯೆಗೇನು ಕಾರಣ ಎಂದು ಹುಡುಕಿ ಹೊರಟ ಪೊಲೀಸರಿಗೆ ಮೊಬೈಲ್ನ ವಿಡಿಯೋ ಕಾಲ್ ಸುಳಿವು ನೀಡಿತ್ತು. ಇಪ್ಪತ್ತ ಮೂರು ವರ್ಷದ ಆಸಿಫ್ ಯುವತಿಯೊಬ್ಬಳ ಪ್ರೇಮ ಪಾಶದಲ್ಲಿ ಬಿದ್ದಿದ್ದ. ಇದೇ ವಿಚಾರಕ್ಕೆ ಯುವತಿಯ ಮನೆಯವರು ಮೂರು ತಿಂಗಳ ಹಿಂದೆ ಮಾರಣಾಂತಿಕ ಹಲ್ಲೆ ಸಹ ಮಾಡಿದ್ರಂತೆ. ನಿನ್ನೆ ಇದ್ದಕ್ಕಿದ್ದಂತೆ ಕರೆ ಮಾಡಿದ್ದ ಪ್ರೇಯಸಿ ನಾವು ಇನ್ಮುಂದೆ ಅಣ್ಣ ತಂಗಿಯರಂತೆ ಬದುಕೋಣ ಅಂದಿದ್ದಾಳೆ. ಅಷ್ಟೇ, ಇಂಥ ಬರಸಿಡಲು ಸುದ್ದಿಯನ್ನ ಅದೇಗೆ ಎಳೆ ಹೃದಯ ತೆಗೆದುಕೊಳ್ಳುತ್ತೆ. ನೇರ ಮರಕ್ಕೆ ಕೊರಳೊಡ್ಡಿದ್ದಾನೆ ಆಸಿಫ್.
ಮುಂದ ಅವ್ರ ಮನಿ ಮುಂದ ಒಂದ ಅಲ್ಲೇ ಅಲ್ಲೇ ಇದ್ದೀವ್ರಿ.
ನಂದ ಕತ್ತಿ ಅದ ರೀ, ಅಕ್ಕಿಂದ ಕತ್ತಿ ಅದ ರೀ.
ಇವ್ರ ಇಷ್ಟ ಮಾಡ್ಯಾರ ಅವ್ರ ಮಕ್ಕಳಗ, ಅದು ಅವ್ರ ಇದು ಮಾಡ್ಬೇಕ.
ನಮ್ಗ ನ್ಯಾಯ ಬೇಕು ನೋಡ್ರಿ ಸರ್.
ಸಣ್ಣ ಸಣ್ಣ ಇದ್ದಾಗ ಹತ್ತು ಮನಿ ಬಾಂಡೆ ತಿಕ್ಕಿ ಜೋಪಾನ ಮಾಡ್ಯಾರ್ರಿ ಮಕ್ಕಳಗ.
ಎಲ್ಲಿ ಬರ್ದೀವ್ರಿ ನಾವು.
ಹಾ, ಎಷ್ಟ ಇದು ಮಾಡ್ಯಾರ್ರಿ ಮಕ್ಕಳಗ.
ಆದ್ರೆ ಆಸಿಫ್ ಮನೆಯವರು ಮಾತ್ರ ಮಗನದ್ದು ಆತ್ಮಹತ್ಯೆ ಅಲ್ಲ, ಕೊಲೆ ಎಂದು ಆರೋಪಿಸುತ್ತಿದ್ದಾರೆ. ಆ ಹುಡುಗಿ ಮನೆಯವರು ಈ ಕೃತ್ಯವೆಸಗಿದ್ದಾರೆ, ಅವರಿಗೆ ತಕ್ಕ ಶಿಕ್ಷೆಯಾಗಬೇಕೆಂದು ತಾಯಿ ಗೋಳಾಡಿದ್ರು.
ಹಗ್ಗಲಿಂತ್ರ ಹಾಕ್ಯಾರ್ರಿ ಸರ. ಹಗ್ಗಲಿಂತ್ರ ಹಾಕಿ ಆಮೇಲೆ ಅರ್ಬೆಲಿಂತ್ರ ಗಿಡ್ದಾರ್ರಿ ಸರ. ನನ್ನ ಮಗ ಹಗ್ಗಲಿಂತ್ರ ಹಾಕಿ ಇಚ್ಕ್ಯಾರ್ರಿ. ಅವಾಗ ಸಾಯಿ ಹೊಡ್ದಾರ್ರಿ ಅವ್ರ. ಹಿಂಗ ಹಗ್ಗಲಿಂತ್ರ ಹಗ್ಗಲಿಂತ್ರ ಹಿಂಗ್ ಕುತ್ತಿಗೆ ಹಿಚ್ಕ್ಯಾರ. ಹಗ್ಗಲಿಂತ್ರ ಹಾಕಿ ಜಗ್ಗಿ ಆಮೇಲೆ ಹಿಡಕ್ ಹೋಗಿ ಇಷ್ಟ ಇಷ್ಟ ಹಿಂಗ್ ಶಿಕ್ಷಾರಿ ಸರ್. ಅದು ಕುತ್ತಿಗೆ ಇದೈತು ನೋಡ್ ಹೋಗ್ರಿ, ನೋಡ್ ನೋಡ್ ಹೋಗ್ರಿ. ರಿಪೋರ್ಟರ್ ಕಾಲ್ ಬೀಳ್ಕೋತೇನೆ ನಿಮ್ದು. ಮಾತ್ರ ಕುತ್ತಿಗೆ ನೋಡ್ ಹೋಗ್ರಿ.
ಇನ್ನು ಘಟನೆ ಸಂಬಂಧಿಸಿದಂತೆ ನವನಗರ ಠಾಣೆ ಪೊಲೀಸರು ತನಿಖೆ ಶುರು ಮಾಡಿದ್ದಾರೆ. ಮರಣೋತ್ತರ ವರದಿ ಬಳಿ ಸಿದ್ದು ದುತ್ತರಗಾವಿ, republic kannada, ಬಾಗಲಕೋಟೆ.